ಉಜಿರೆ ಬೆಳ್ತಂಗಡಿ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತರ ಅವಧಿ ಅಂತ ತೆಗೆದುಕೊಂಡ್ರೂ ಕೂಡ ತೊಂಬತ್ತೆಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಉಜಿರೆ ಬೆಳ್ತಂಗಡಿಯಲ್ಲಿ ಅಸಹಜ ಸಾವು ಪ್ರಕರಣ ದೇಶದಾದ್ಯಂತ ಸಂಚಲನವನ್ನು ಹುಟ್ಟುಹಾಕ್ತಾ ಇದೆ. ಎರಡ್ ಸಾವಿರದ ಹದಿಮೂರರಿಂದ ಇಪ್ಪತ್ತರವರೆಗಿನ ಆ ಅವಧಿಯನ್ನು ತೆಗೆದುಕೊಂಡ್ರೂ ಕೂಡ ತೊಂಬತ್ತೆಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ದೇವರ ದರ್ಶನಕ್ಕೆ ಅಂತ ಬಂದವರು ಅಸಹಜವಾಗಿ ಸಾವಿಗೀಡಾಗಿದ್ದಾರೆ. ನೋಡಿ, ಹರಕೆ ಮಂಡಿಯಲ್ಲಿದ್ದಂಥ ಕ್ಷೌರಿಕ, ಅಪರಿಚಿತ ಗಂಡು ಹೆಣ್ಣು ಮಕ್ಕಳು ಸೇರಿ ತೊಂಬತ್ತೆಂಟು ಮಂದಿ ಸಾವಿಗೀಡಾಗಿದ್ದಾರೆ. ಈ ನಿಟ್ಟಿನಲ್ಲಿ ಉಜಿರೆ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದಾವೆ. ನೋಡಿ, ಇಂತಹ ಸುದ್ದಿ ಹೊರಗೆ ಬಂದ ಸಂದರ್ಭದಲ್ಲಿ ಬಹಳಷ್ಟು ಕುತೂಹಲವನ್ನ ಹೆಚ್ಚು ಮಾಡುತ್ತೆ. ಏನಾಯ್ತು ಹಾಗಾದರೆ ಉಜಿರೆ ಬೆಳ್ತಂಗಡಿ ಭಾಗದಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕತ್ತೆ. ಈ ನಿಟ್ಟಿನಲ್ಲಿ ಸೂಕ್ತ ರೀತಿಯ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆ ಅನ್ನೋದು ಹೊರಗೆ ಬರೋದಕ್ಕೆ ಸಾಧ್ಯ. ಯಾಕಂದ್ರೆ ಬಹಳ ಮುಖ್ಯವಾಗಿ ನೋಡಿ, ಯಾರನ್ನಾದರೂ ದೂಷಣೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಆ ದೂಷಣೆ ಸರಿಯಾ ತಪ್ಪಾ ಅಂತ ಗೊತ್ತಾಗಬೇಕು ಅನ್ನೋದಾದ್ರೂ ಕೂಡ ತನಿಖೆ ಆಗಬೇಕು. ಮತ್ತು ಈ ಸಾವು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತೊಂಬತ್ತೆಂಟು ಪ್ರಕರಣಗಳು ದಾಖಲಾಗಿದ್ದಾವೆ ಅನ್ನೋದಾದ್ರೆ ಇದು ಯಾವ ಕಾರಣಕ್ಕೆ ಅನ್ನೋದು ಗೊತ್ತಾಗಬೇಕು ಅನ್ನೋದಾದ್ರೆ ತನಿಖೆ ಆಗಲೇಬೇಕಾಗಿದೆ. ಜೀವನದಲ್ಲಿ ಜಿಗುಪ್ಸೆ, ಅನಾರೋಗ್ಯದಿಂದ ಬೇಸರ, ಕೊಲೆ, ಕುಡಿತದ ಅಮಲಿನಿಂದ ಕೆಳಗೆ ಬಿದ್ದು ಸಾವು. ಅಂದ್ರೆ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಣಗಳನ್ನು ಹುಡುಕ್ತಾ ಹೋದಾಗ ಹಲವು. ಆಕಸ್ಮಿಕ ಎದೆನೋವು, ಸ್ನಾನ ಮಾಡುವಾಗ ಜಾರಿ ಸಾವು, ಹೀಗೆ ಹಲವು ಕಾರಣಗಳನ್ನಿಟ್ಟುಕೊಂಡು ವಿವಿಧ ಪ್ರಕರಣಗಳು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಾವೆ. ಅಸಹಜ ಸಾವಿಗೀಡಾದವರ ಹೆಸರು, ಮೊಕದ್ದಮೆ ಸಂಖ್ಯೆ ಸೇರಿ ವಿವಿಧ ಮಾಹಿತಿಯ ಪಟ್ಟಿ ದಿ ಫೈಲ್ನಲ್ಲಿ ಪ್ರಕಟಗೊಂಡಿದೆ. ಹೌದು, ಉಜಿರೆ ಬೆಳ್ತಂಗಡಿ ಅಸಹಜ ಪ್ರಾವು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಎರಡ್ ಸಾವಿರದ ಹದಿಮೂರರಿಂದ ಇಪ್ಪತ್ತರ ಅವಧಿಯ ಸಂದರ್ಭದಲ್ಲಿ ದಾಖಲಾಗಿರುವಂತಹ ಪ್ರಕರಣಗಳ ಸಂಖ್ಯೆ ಕೊಂಚ ಹೆಚ್ಚೇನೆ. ಅಸಹಜ ಸಾವು ಅಂದಾಗ ಪ್ರಕರಣಗಳು ದಾಖಲಾಗತ್ತೆ. ಈಗ ಜೀವನದಲ್ಲಿ ಜಿಗುಪ್ಸೆ ಅಂದಾಗ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರಾ, ಅಥವಾ ಜೀವನದಲ್ಲಿ ಜಿಗುಪ್ಸೆ ಬಂದು ನಿರಂತರವಾಗಿ ಕುಡಿತದ ಚಟಕ್ಕೆ ಒಳಗಾಗಿ ಆನಂತರ ಏನಾದರೂ ವೈಪರೀತ್ಯಗಳು ಉಂಟಾಗಿ ಸಾವು ಸಂಭವಿಸ್ತಾ, ಅನಾರೋಗ್ಯದಿಂದ ಬೇಸರ ಅಂದ ಸಂದರ್ಭದಲ್ಲಿ ಅನಾರೋಗ್ಯಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾದರ, ಖಿನ್ನತೆಗೆ ಒಳಗಾಗಿ ಸಾವು ಸಂಭವಿಸ್ತಾ, ಇದೆಲ್ಲದರ ಬಗ್ಗೆ ಸೂಕ್ತ ರೀತಿಯ ಮಾಹಿತಿ ಲಭ್ಯವಾಗಬೇಕು. ಈ ನಿಟ್ಟಿನಲ್ಲಿ ಎಸ್ ಐ ಟಿ ರಚನೆಯಾಗಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಪ್ರಣಬ್ ಮೊಹಂತಿ ಇರ್ಬೋದು, ಸೌಮ್ಯಲತಾ ಇರ್ಬೋದು. ಹಾಗೆಯೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನುಚೇತ್ ಅವರು ಬಹಳ ಮುತುವರ್ಜಿಯಿಂದ ಈ ತನಿಖೆಯನ್ನು ನಡೆಸಬೇಕಾಗತ್ತೆ. ಜಿತೇಂದ್ರ ಕುಮಾರ್ ಕೂಡ ಈ ತನಿಖಾ ತಂಡದಲ್ಲಿದ್ದಾರೆ. ಹಾಗಾಗಿ ಸೂಕ್ತ ರೀತಿಯ ದಾಖಲೆಗಳು, ಸಾಕ್ಷಿಗಳ ಸಂಗ್ರಹ, ಹೇಳಿಕೆಗಳ ಸಂಗ್ರಹ, ಟೆಕ್ನಿಕಲ್ ಎವಿಡೆನ್ಸ್ ಮತ್ತು ಹೇಳಿಕೆಗಳು ಬದಲಾಗದಂತೆ ಮ್ಯಾಜಿಸ್ಟ್ರೇಟ್ ಎದುರುಗಡೆಯೇ ಹೇಳಿಕೆಯನ್ನು ಕೊಡಿಸುವಂಥ ಕೆಲವೊಂದು ಪ್ರಯತ್ನಗಳು. ಯಾಕಂತ ಹೇಳಿದ್ರೆ ಇದೊಂದು ಗಂಭೀರ ಮತ್ತು ಸೂಕ್ಷ್ಮ ಪ್ರಕರಣ ಆಗಿರುವುದರಿಂದಾಗಿ ಯಾರ ತೇಜೋವಧೆಯೂ ಆಗಬಾರದು ಮತ್ತು ಸತ್ಯ ಅನ್ನೋದು ಸರಿಯಾದ ರೀತಿಯಲ್ಲಿ ಹೊರಗೆ ಬರಬೇಕು ಅನ್ನೋದಾದರೆ ಇಲ್ಲಿ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಕೂಡ ಬದಲಾಗಬಾರದು. ಆ ನಿಟ್ಟಿನಲ್ಲಿ ಯಾರಾದರೂ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅಂದರೆ ಸೂಕ್ತ ಸಾಕ್ಷಿಗಳನ್ನು ಒದಗಿಸಿದ ಹೇಳಿಕೆಗಳನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಬಹಳ ಮುತುವರ್ಜಿಯಿಂದ ಈ ತನಿಖೆಯನ್ನು ನಡೆಸಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ತಂಡ ಇದೆ.